ಹೋಗ್ರ ಬೇಡ, ಕರ್ಕೊಂಬಾರ ಬೇಡ ಎಲ್ಲರನ್ನು.
ಸರ್, ಮಹಿಳೆಯರಿಗೆ ಬರೀ ಗಂಡಸರು ನಿಲ್ಸಿದ್ದೀರಾ ಸರ್. ಮಹಿಳೆಯರಿಗೆ ಫ್ರೀ ಕೊಟ್ಟಿದ್ರೆ ಗಂಡಸರಿಗೆ ಆಗಲ್ಲ, ಹೆಣ್ಮಕ್ಳು ಬಿಡಿ ಸರ್.
ಕೊಟ್ಟು ಗಂಡಸ್ರವ್ರನ್ನ ಬಸ್ಸಲ್ಲಿ ಹತ್ಸೋದು.
ಏ, ಇಲ್ಲ ಹೇಳ್ತೀವಿ ನಾವು. ಯಾಕೆ ಅಂದ್ರೆ ಪರಿಸರ ಪ್ರೇಮಿಗಳವರು, ಅವ್ರಿಗೇನು ಮಾತಾಡಕ್ ಆಗಲ್ಲ ನಾವು. ಅಮ್ಮ ಅಲ್ಲಿ ಹೋಗಮ್ಮ.
ಬೋಲೋ ಇಂದಿರಾ ಗಾಂಧಿ ಜಿ ಕಿ, ಬೋಲೋ ಶಕ್ತಿ ಯೋಜನೆ ಜಿ ಕಿ, ಬೋಲೋ ಶಕ್ತಿ ಯೋಜನೆಗೆ, ಬೋಲೋ ಶಕ್ತಿ ಯೋಜನೆಗೆ, ಬೋಲೋ ಎನ್ ಎ ಹರಿಸಣ್ಣನಿಗೆ, ಬೋಲೋ ಎನ್ ಎ ಹರಿಸಣ್ಣನಿಗೆ, ಬೋಲೋ ಸಿದ್ದರಾಮಯ್ಯ ಜಿ ಕಿ, ಬೋಲೋ ಡಿ ಕೆ ಶಿವಕುಮಾರ್ ಜಿ ಕಿ, ಬೋಲೋ ರಾಮಲಿಂಗ ರೆಡ್ಡಿ ಸಾಹೇಬ್ ಜಿ ಕಿ, ಬೋಲೋ ರಾಹುಲ್ ಗಾಂಧಿ ಜಿ ಕಿ, ಬೋಲೋ ಎನ್ ಎ ಹರಿಸಣ್ಣ ಜಿ ಕಿ. ಐನೂರು ಕೋಟಿ ಮಹಿಳೆಯರನ್ನ ಉಚಿತವಾಗಿ ನಮ್ಮ ಸರ್ಕಾರ ಈ ಎರಡು ವರ್ಷದಲ್ಲಿ ಬಸ್ಸಲ್ಲಿ ಇಡೀ ರಾಜ್ಯದಲ್ಲಿ ಯಾತ್ರೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಇದು ನಮಗೆಲ್ಲ ನೆನಪಿರ್ಬೇಕು. ಇದನ್ನ ನೀವು ಬರೀ ಇಲ್ಲಿ ಬಂದು ಇದು ಮಾಡೋದಲ್ಲ, ಎಲ್ಲರಿಗೂ ಹೇಳ್ಬೇಕು. ಯಾವ ಸರ್ಕಾರನೂ ಈ ರಾಜ್ಯದಲ್ಲಿ ಇಲ್ಲಿವರೆಗೂ ಇಂಥ ಕಾರ್ಯಕ್ರಮ ಮಾಡಿಲ್ಲ. ಇದನ್ನ ನಾವು ಪ್ರತಿಯೊಬ್ಬರಿಗೂ ತಿಳಿಸುವಂತ ಕೆಲಸ. ಇವತ್ತು ಸಾವಿರಾರು ಕೋಟಿ ಜನರಿಗೆ ಅನುಕೂಲ ಆಗ್ತಾ ಇದೆ. ನೇರವಾಗಿ ಡೈರೆಕ್ಟು ನಿಮ್ ನಿಮಗೆ ಖರ್ಚಾಗದೆ ನೀವೆಲ್ಲ ಕಡೆ ಓಡಾಡ್ತಾ ಇದ್ದೀರಾ. ಇದು ಕೇವಲ ಕಾಂಗ್ರೆಸ್ ಸರ್ಕಾರದಿಂದ, ಸಿದ್ದರಾಮಯ್ಯನವರಿಂದ, ಡಿ ಕೆ ಶಿವಕುಮಾರಿಂದ ಮಾತ್ರ ಸಾಧ್ಯ ಆಯಿತು. ನಮ್ಮೆಲ್ಲರ ಪ್ರೀತಿಯ ರಾಹುಲ್ ಗಾಂಧಿ ಅವರ ಒಂದು ದೂರದೃಷ್ಟಿಯಿಂದ ಇವತ್ತು ಈ ಕಾರ್ಯಕ್ರಮ ಆಗಿದೆ ಅಂತ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಅದನ್ನ ವಿರೋಧ ಪಕ್ಷದವ್ರು ನೂರು ಹೇಳ್ಬೋದು, ನೂರು ಕೇಳ್ಬೋದು, ಆದ್ರೆ ವಿರೋಧ ಪಕ್ಷದವರು ಯಾವುದೇ ಈ ತರ ಒಂದು ಕಾರ್ಯಕ್ರಮ ಜನಪರ, ಬಡವರ ಪರವಾಗಿ ಯಾವ ಕಾರ್ಯಕ್ರಮನ ಅವ್ರು ಮಾಡಿಲ್ಲ, ಅವ್ರ ಕೈಯಲ್ಲಿ ಮಾಡೋಕ್ಕೂ ಆಗಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ನೀವೆಲ್ಲ ಕಾಂಗ್ರೆಸ್ಸಿನ ಕಾರ್ಯಕರ್ತರು ನಾವು ಇದು ಪ್ರತಿಯೊಬ್ಬರಿಗೆ ತಲುಪಿಸುವಂತ ಕೆಲಸ ಆಗ್ಬೇಕು, ಎಲ್ರಿಗೂ ಗೊತ್ತಾಗ್ಬೇಕು. ಇನ್ನೂ ಸುಮಾರು ಜನ ಮಹಿಳೆಯರು ಬಸ್ಸಲ್ಲಿ ಹೋಗ್ತಾ ಇಲ್ಲ, ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ನಂಬಿಕೆ ಇಲ್ಲ ಇದು ಫ್ರೀ ಆಗಿ ಆಗುತ್ತಾ ಅಂತ. ಸೊ ಇನ್ನೂ ಅವ್ರಿಗೆ ಇದನ್ನ ತಿಳಿಸುವಂತ ಕೆಲಸ ನಾವೆಲ್ಲರೂ ಮಾಡಬೇಕು ಅಂತ ಹೇಳಿ ತಾವೆಲ್ಲರೂ ಸದಾ ಕಾಂಗ್ರೆಸ್ ಪಕ್ಷವನ್ನ ಬಲಪಡಿಸ್ತಾ ಇದ್ದೀರಿ. ತಾವು ಚೆನ್ನಾಗಿರಿ, ನಾವು ಚೆನ್ನಾಗಿರ್ಬೇಕು ಅಂತ ಭಗವಂತನಲ್ಲಿ ಬೇಡ್ಕೊಂಡು ತಮ್ಮೆಲ್ರಿಗೂ ಧನ್ಯವಾದ.
ಓಕೆ ಓಕೆ ಅಣ್ಣ, ಆಯ್ತಣ್ಣ.
ಎಲ್ಲೂ ಇಲ್ಲ, ನೀನೊಬ್ಬ ನಿಂತ್ಕೊಳ್ಳೋ ಸುಮ್ಮನೆ.
ಅಂತ ಅನ್ಕೊಂಡಿದ್ರು, ಈಗ ನನಗೆ ಯಾಕೆ ಕೊಡ್ಲಿಲ್ಲ ಅಂತ ಅವ್ರೆ.
ದಯವಿಟ್ಟು ಎಲ್ಲ ಬನ್ನಿ ಬನ್ನಿ, ಎಲ್ಲ ಹೆಂಗಸ್ರು ಬಂದ್ಬಿಡಿ.
ಹರೀಶಣ್ಣನವರ ನೇತೃತ್ವದಲ್ಲಿ ಏನು
ಬೇರೆಯವರೆಲ್ಲ ಹಿಂದಕ್ಕೆ ಹೋಗಿ, ಇವ್ರು ನಿಂತ್ಕೊಂಡ್ಬಿಡಿ.
ಅವರ ಕರೆಗೆ ಹೋಗೊಟ್ಟು ಇವತ್ತಿನ ನಮ್ಮ
ಬನ್ನಿ ಬನ್ನಿ ಎಲ್ಲ. ಅಣ್ಣ, ಅವ್ರು ಆಗೋಯ್ತು ಸರ್ ಕಾರ್ಯಕ್ರಮ, ನಮ್ದು ಕಾರ್ಯಕ್ರಮ ಇದು.
ಅಲ್ಲ, ಪಕ್ಕಕ್ಕೆ ಬನ್ನಿ ಸುಬ್ಬು.
ಕಂಡಕ್ಟರ್ ಸಾಹೇಬ್ರಲ್ಲಿ.
ಸ್ವೀಟ್ ಅಲ್ಲಪ್ಪ, ಸ್ವೀಟು.
ಕಂಡಕ್ಟರ್ ಸಾಹೇಬ್ರ.
ಸ್ವೀಟ್ ಬಾಕ್ಸು ಬನ್ನಿ. ಎಲ್ಲ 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 ಬನ್ನಿ ಬನ್ನಿ ಇನ್ನ.
ಈ ಬಾಯಿ ಬರ್ತಾ ಇದೆಯಾ?
ಹಿಂದೆ ಹೋಗ್ರಿ, ಹಿಂದೆ ಹಿಂದೆ ಹೋಗಿ. ಹಿಂದೆ ಹೋಗಿ, ಹಿಂದೆ ಹೋಗಿ.